ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಭಾರತದ ಇಪ್ಪತ್ತೆಂಟು ರಾಜ್ಯಗಳ ಹೆಸರುಗಳು ಹಾಗೂ ಆ ರಾಜ್ಯಗಳ ರಾಜಧಾನಿ ಮತ್ತು ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರುಗಳು ಯಾರು ಎಂದು ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ಭಾರತದ ಕೇಂದ್ರಾಡಳಿತ ಪ್ರದೇಶಗಳಾದಂತಹ ರಾಜ್ಯಗಳ್ಯಾವುವು, ಆ ರಾಜ್ಯಗಳ ರಾಜಧಾನಿ ಯಾವುದು ಮತ್ತು ಮುಖ್ಯಮಂತ್ರಿಗಳು ಯಾರು, ಹಾಗೆಯೇ ಕೇಂದ್ರಾಡಳಿತ ಪ್ರದೇಶಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಕೆಲಸ ಮಾಡ್ತಾ ಇರುವಂಥವ್ರು ಅಥವಾ ಆಡಳಿತಗಾರರು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ, ಹಾಗೆ ಶೇರನ್ನು ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ಹೇಳ್ತಾ ಇದ್ದೇನೆ. ಬನ್ನಿ, ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ರಾಜ್ಯ ದೆಹಲಿ ಭಾರತದ ರಾಜಧಾನಿ. ದೆಹಲಿಯ ರಾಜಧಾನಿ ದೆಹಲಿಯಾಗಿರ್ತದೆ. ಇಲ್ಲಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥವರು ರೇಖಾ ಗುಪ್ತಾ ಅನ್ನೋರು. ಇಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅಥವಾ ಆಡಳಿತಗಾರರಾಗಿ ದೆಹಲಿಯಲ್ಲಿರುವಂಥವ್ರು ಯಾರು ಅಂದರೆ ವಿನಯ್ ಸಕ್ಸೇನಾ. ಇವರು ಲೆಫ್ಟಿನೆಂಟ್ ಗವರ್ನರ್ ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ಅಂಡಮಾನ್ ಮತ್ತು ನಿಕೋಬಾರ್, ಇಲ್ಲಿ ಪೋರ್ಟ್ ಪೋರ್ಟ್ ಬ್ಲೇರ್ ಎಂಬುದು ರಾಜಧಾನಿಯಾಗಿದೆ. ಇಲ್ಲಿ ಯಾರು ಯಾವುದೇ ರೀತಿಯ ಮುಖ್ಯಮಂತ್ರಿ ಅನ್ನೋದು ಇಲ್ಲ. ಇಲ್ಲಿ ಇಲ್ಲಿ ದೇವೇಂದ್ರ ಕುಮಾರ್ ಜೋಶಿ ಅನ್ನೋರು ಲೆಫ್ಟಿನೆಂಟ್ ಗವರ್ನರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಚಂಡೀಗಢ, ಇದರ ರಾಜಧಾನಿ ಚಂಡೀಗಢ. ಇಲ್ಲೂ ಕೂಡ ಮುಖ್ಯಮಂತ್ರಿ ಇರಲ್ಲ. ಪಂಜಾಬ್ನ ರಾಜ್ಯಪಾಲರು ಉಸ್ತುವಾರಿಯಾಗಿ ಆಡಳಿತವನ್ನು ರಚನೆ ಮಾಡ್ತಾ ಇರ್ತಾರೆ ಈ ಚಂಡೀಗಢದಲ್ಲಿ. ಹಾಗೆಯೇ ದಾದ್ರಾ ಮತ್ತು ನಗರ ಹಾವೇಲಿ, ದಿಯು ದಮನ್, ಈ ರಾಜ್ಯದಲ್ಲಿ ದಮನ್ ರಾಜಧಾನಿಯಾಗಿರ್ತದೆ. ಇಲ್ಲೂ ಕೂಡ ಮುಖ್ಯಮಂತ್ರಿ ಇರುವುದಿಲ್ಲ. ಇಲ್ಲಿ ಆಡಳಿತಗಾರರಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಪ್ರಫುಲ್ಲ ಖೋಡಾ ಪಟೇಲ್ ಅನ್ನೋರು ಆಡಳಿತಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಲಕ್ಷದ್ವೀಪ, ಇಲ್ಲಿ ರಾಜಧಾನಿ ಕವರಟ್ಟಿ. ಇಲ್ಲೂ ಕೂಡ ಮುಖ್ಯಮಂತ್ರಿ ಇಲ್ಲ. ಇಲ್ಲಿ ಆಡಳಿತಗಾರರಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಪ್ರಫುಲ್ಲ ಖೋಡಾ ಪಟೇಲ್. ಇವರೇ ಇಲ್ಲೂ ಕೂಡ ಎರಡೂ ರಾಜ್ಯಗಳಿಗೆ ಇವರು ಆಡಳಿತಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪುದುಚೇರಿ, ಇದರ ರಾಜಧಾನಿ ಪುದುಚೇರಿ. ಇಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ. ಎನ್ ರಂಗಸ್ವಾಮಿ ಅನ್ನೋರು ಇಲ್ಲಿ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಆಡಳಿತಗಾರರಾಗಿ ಕೆ ಕೈಲಾಸನಾಥ್ ಅನ್ನೋರು ಇಲ್ಲಿ ಗವರ್ನರ್ ಅಥವಾ ಆಡಳಿತಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಜಮ್ಮು ಕಾಶ್ಮೀರ್, ಇಲ್ಲಿ ರಾಜಧಾನಿ ಶ್ರೀನಗರ ಮತ್ತು ಜಮ್ಮು. ಇಲ್ಲಿ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಂಥವ್ರು ಓಮರ್ ಅಬ್ದುಲ್ಲಾ ಅನ್ನೋರು ಮುಖ್ಯಮಂತ್ರಿಗಳಾಗಿರ್ತಾರೆ. ಇಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿರುವಂಥವ್ರು ಮನೋಜ್ ಸಿನ್ಹಾ ಅನ್ನೋರು ಇಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿ ಆಡಳಿತಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಲಡಾಖ್ ಅನ್ನೋ ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಲೇಹ್ ಅನ್ನೋದು ಇದರ ರಾಜಧಾನಿಯಾಗಿದೆ. ಇಲ್ಲೂ ಕೂಡ ಮುಖ್ಯಮಂತ್ರಿ ಅನ್ನೋರು ಯಾರೂ ಇಲ್ಲ. ಇಲ್ಲಿ ಕವಿಂದರ್ ಗುಪ್ತಾ ಅನ್ನೋರು ಇಲ್ಲಿ ಆಡಳಿತಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದಿಷ್ಟು ಆಗಿತ್ತು ಕೇಂದ್ರಾಡಳಿತ ಪ್ರದೇಶದ ರಾಜಧಾನಿಗಳು ಮತ್ತು ಮುಖ್ಯಮಂತ್ರಿಗಳು ಹಾಗೆ ಲೆಫ್ಟಿನೆಂಟ್ ಗವರ್ನರ್ ಅಥವಾ ಆಡಳಿತಗಾರರು ಯಾರು ಎಂಬುದನ್ನು ನಾವು ಇಲ್ಲಿ ಗಮನಿಸಿದ್ವಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.